ಆತ್ಮೀಯರೇ, ಲಗೇಜ್ ಜಾಸ್ತಿ ತುಂಬಿದ ಗಾಡಿಗಳ ಹಿಂದೆ ಹೋಗೋದು ಬಹಳ ಡೇಂಜರ್. ಅದರಲ್ಲೂ ಗುಡ್ಡ ಪ್ರದೇಶಗಳಲ್ಲಿ ಹತ್ತುವಾಗಂತೂ ಬಹಳ ಎಚ್ಚರಿಕೆಯಿಂದ ಇರಬೇಕು. ನೋಡಿ, ಕೆಲವೊಮ್ಮೆ ಲಾರಿಗಳಲ್ಲಿ ಸಾಮಾನು ತುಂಬಾ ಜಾಸ್ತಿ ಹಾಕಿರ್ತಾರೆ. ಅಂಥ ಗಾಡಿಗಳು ಗುಡ್ಡ ಹತ್ತುವಾಗ ಪವರ್ ಸಾಲದೆ ಅಲ್ಲಲ್ಲೇ ನಿಂತು ಬಿಡುತ್ತವೆ. ಆ ಟೈಮಲ್ಲಿ ಹಿಂದಗಡೆಯಿಂದ ಬರುವ ಸ್ಕೂಟರ್, ಬೈಕ್ನೋರು ಲಾರಿ ಮುಂದೆ ಹೋಗೋವರೆಗೂ ಕಾಯ್ತಾ ನಿಂತಿರ್ತಾರೆ. ಆದ್ರೆ ಲೋಡ್ ಜಾಸ್ತಿ ಇದ್ರೆ ಲಾರಿ ಚಾಲಕನಿಗೆ ಕಂಟ್ರೋಲ್ ಸಿಗದೆ ಹಿಂದಕ್ಕೆ ಉರುಳೋ ಚಾನ್ಸ್ ಇರುತ್ತೆ. ಹಂಗಾದ್ರೆ ಹಿಂದಗಡೆ ನಿಂತಿರೋ ಸ್ಕೂಟರ್, ಬೈಕ್ನೋರ ಕಥೆ ಏನಾಗುತ್ತೆ? ಯೋಚನೆ ಮಾಡಿ, ಅವರಿಗೇನಾದ್ರೂ ಜಾಗ ಸಿಗುತ್ತಾ ತಪ್ಪಿಸಿಕೊಳ್ಳೋಕೆ? ಇಲ್ಲ ತಾನೇ, ನೇರವಾಗಿ ಲಾರಿ ಕೆಳಗೆ ಹೋಗ್ತಾರೆ. ಅದಕ್ಕೆ ಹೇಳ್ತಾರೆ, ಜಾಸ್ತಿ ಲೋಡ್ ಇರೋ ಲಾರಿಗಳ ಹಿಂದೆ ಗುಡ್ಡದಂಥ ಜಾಗದಲ್ಲಿ ಹೋಗ್ಬೇಡಿ ಅಂತ. ಇನ್ನು ದೇವಸ್ಥಾನಗಳಿಗೆ ಬೆಟ್ಟದ ದಾರಿಗಳಲ್ಲಿ ಹೋಗುವಾಗಂತೂ ಇನ್ನೂ ಡೇಂಜರ್. ಅಲ್ಲಿ ಬಸ್ಸು, ಟೆಂಪೋ ಲಾರಿಗಳ ಹಿಂದೆ ಒಂದೆರಡು ಅಡಿ ಗ್ಯಾಪಲ್ಲಿ ಸ್ಕೂಟರ್ ಓಡಿಸ್ತಾ ಇರ್ತಾರೆ. ಆವಾಗೇನಾದ್ರೂ ಚಾಲಕನಿಗೆ ಕಂಟ್ರೋಲ್ ತಪ್ಪಿ ಗಾಡಿ ಹಿಂದಕ್ಕೆ ಬಂದ್ರೆ, ಹಿಂದಗಡೆ ಇರೋರೆಲ್ಲ ಮುಗಿದ ಕಥೆ. ಯಾರಿಗೂ ತಪ್ಪಿಸಿಕೊಳ್ಳೋಕೆ ಟೈಮೇ ಸಿಗಲ್ಲ. ಹಾಗಾಗಿ ದಯವಿಟ್ಟು ಎಲ್ಲರೂ ಈ ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಿ. ನಿಮ್ಮ ಜೀವ ಮುಖ್ಯ. ಜಾಸ್ತಿ ಲೋಡ್ ಇರೋ ಗಾಡಿಗಳ ಹಿಂದೆ, ಅದರಲ್ಲೂ ಗುಡ್ಡದಂಥ ಕಡೆ ಸಾಧ್ಯವಾದಷ್ಟು ಹೆಚ್ಚು ಅಂತರ ಕಾಯ್ದುಕೊಂಡು ಸ್ವಲ್ಪ ದೂರದಿಂದ ಹೋಗಿ. ಹುಷಾರಾಗಿರಿ. ಧನ್ಯವಾದಗಳು.